ಮಹಿಳೆಯರಿಗೆ ವೇತನ ಸಹಿತ ವೇತನ ಸಹಿತ ರಜೆಯನ್ನಾಗಿ ಘೋಷಣೆಯನ್ನ ಮಾಡಿದ್ದೇವೆ ಪಾಲ್ಬವನ ರಜೆ ಅಂತೂ ಕೊಡಲ್ಲ ಮಹಿಳಾ ದಿನವನ್ನ ಘೋಷಣೆ ಮಾಡೋಣ ಪ್ರವಾಸಕ್ಕೆ ಹೋದ್ರೆ ಮಾಡ್ತೀರಿ ನಿಮ್ಮ ತಾಯಿ ಮನೆಗೆ ಹೋಗ್ಬೇಕು

ਵਾਜੀ ਸਭ ਸਰ ਕਰਤ ਸੇ ਮੁਕਰਤ ਹੋਰ ਸਰਕਾਰੀ ਮਹਿਲਾ ਰੋਕਰ ਵਸਟਾ ਅਧਿਐਚਨੀ ਆਦਤ ਕੀ ਸਭਾ ਦਾ ਦੇਖਦੇ ਦੇ ਬੋਇਸਿਤ ਕਰਤ ਸ੍ਰੀਮਤੀ ਰੋਸ਼ਨੀ ਗੋੜਾ Или агъмсия-теквента. ಮಹಿಳಾ ನೌಕರ ಸಂಘದ ಸಮ್ಮೇಳನವನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟನೆಯನ್ನು ಮಾಡಿದೆ. ಜೊತೆಗೆ ನೀವೆಲ್ಲರೂ ಕೂಡ thank you ಮತ್ತು ಶಿಕ್ಷಕರ ಸಂಘವನ್ನ ಮಾಡ್ತಾ ಇದ್ರು ಒಂದು ದಿನ ತಿಂಗಳಲ್ಲಿ ಒಂದು ದಿನ ರಜೇಶ್ ಐ ಮೀನ್ ವೇತನ ಸಹಿತ ವೇತನ ಸಹಿತ ರಜೆಯನ್ನಾಗಿ ಘೋಷಣೆಯನ್ನ ಮಾಡಿದ್ದೇವೆ ಅದಕ್ಕೆ ನಾನು ಲಕ್ಷ್ಮೀ ಬಾಳ್ಕರ್ ಅವರ ಜೊತೆ ಮಾತನಾಡಿದ್ದೇನೆ ಪಾಲ್ಬವನ ಈಗಾಗಲೇ ಸರ್ಕಾರಿ ರಜೆಗಳು ಜಾಸ್ತಿ ಆಗಿದ್ದಾರೆ ರಜೆ ರಜೆ ಎಂದು ಕೊಡಲ್ಲ ಮಹಿಳಾ ದಿನವನ್ನ ಘೋಷಣೆ ಮಾಡೋಣ ಇದರಿಂದ ಮಹಿಳಾ ದಿನವನ್ನಾಗಿ ಘೋಷಣೆ ಮಾಡಿ ಹಾಲಿಡೇ ನೀವು ಮಹಿಳೆಯರು ಪುರುಷರು ேதாவ இல்ல

ೇವೆ ನಮ್ಮ ಸರ್ಕಾರ ಇದೆಯಲ್ಲ ಎಲ್ಲೂ ಸಮಾನವಾಗಿ ಕಾಣ್ತಕ್ಕಂಥ ಎಲ್ಲರನ್ನೂ ಒಳಗೊಳ್ಳಿರ್ತಕ್ಕಂಥ ಅವರಿಗೆ ಆಡಳಿತ ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಸರ್ಕಾರದ ಬದ್ಧತೆ ಮತ್ತು ಇಟ್ ಈಸ್ ಅವರ್ ಕಮಿಟ್ಮೆಂಟ್ ಯಾರು ಕೂಡ ಈಗ ಒಂದು ಕಾಲದಲ್ಲಿ ನೀವೆಲ್ಲರೂ ಕೂಡ ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾಗಿರ್ ಈಗ ಸಂವಿಧಾನ ಜಾರಿಗೆ ಬಂದ ಮೇಲೆ ಎಲ್ಲರಿಗೂ ಹಕ್ಕುಗಳು ಕೊಟ್ಬಿಟ್ಟಿದೆ ಸಮಾನ ಹಕ್ಕುಗಳನ್ನು ಕೊಟ್ಟುಬಿಟ್ಟಿದೆ ಆದರೂ ಇನ್ನೂ ಯಾಕಂತಂದ್ರೆ ಸ್ವಾತಂತ್ರ್ಯ ಬಂದಾಗ ನಮ್ಮ ಸಾಕ್ಷರತೆ ಪ್ರಮಾಣ ಎಷ್ಟಿತ್ತಪ್ಪ ಅಂತಂದ್ರೆ ಹನ್ನೆರಡು ಪರ್ಸೆಂಟ್ ಇತ್ತು ಇವತ್ತು ಎಪ್ಪತ್ತೆಂಟು ಪರ್ಸೆಂಟ್ ಆಗಿದೆ ನೀವು ಕೂಡ ನೂರು ನೂರು ಸಾಕ್ಷರಾಗಬೇಕು ಜೊತೆಗೆಲ್ಲ ಮನೇಲಿ ಮಕ್ಕಳಿಗೆ ವಿದ್ಯೆ ಕಲಿಸಿಕೊಡ್ತಕ್ಕಂಥ ಮಕ್ಕಳನ್ನ ಅವರ ವ್ಯಕ್ತಿತ್ವವನ್ನು ರೂಪಿಸ್ತಕ್ಕಂಥವ್ರು ನಾನು ಒಂದು ಮನವಿಯನ್ನು ನಿಮ್ಮಲ್ಲಿ ಹೆ ಮಾಡ್ತಾ ಇದ್ದೆ ಮಾಡ್ತೀನಿ ಅಂತಂದ್ರೆ ವೈಚಾರಿಕತೆ ಮತ್ತು ವೈಜ್ಞಾನಿಕರ ಮನೋಭಾವವನ್ನು ಬೆಳೆಸ್ತಕ್ಕಂಥ ಕೆಲಸವನ್ನು ಮಾಡಿ ಎಲ್ಲ ಮಹಿಳೆಯರು ಕೂಡ ವೈಚಾರಿಕತೆ ವೈಜ್ಞಾನಿಕತೆ ಇದೆಲ್ಲ ಬೆಳೆಸ್ತಕ್ಕಂಥ ಕೆಲಸ ಆಮೇಲೆ ಸಾಧ್ಯವಾದ ಮಟ್ಟಿಗೆ ಅಂಧಶ್ರದ್ಧೆಗಳಿದ್ದಾವಲ್ಲ ಇವುಗಳನ್ನ ದೂರ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ವಿ ಮಕ್ಕಳಿಗೆ ಹೇಳ್ಕೊಳ್ಳಿ ಇದು ಮೂಢನಂಬಿಕೆ ಇದು ಮಾಡಬೇಡ ಇದು ಅಂಧಶ್ರದ್ಧೆ ಇದನ್ನು ಮಾಡಬೇಡ ಅಂತ ಹೇಳ್ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದ ಅದಾಗೋದ್ರಿಂದ ನಾವು ಆರೋಗ್ಯಕರವಾದಂತಹ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಸಮಾನತೆಯ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇವತ್ತು ಸಮಾನತೆಯ ಸಮಾಜ ಆಗ್ಬೇಕು ಅಂತಕ್ಕಂಥದ್ದು ನಮ್ಮ ಸಂವಿಧಾನದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿರ್ತಕ್ಕಂಥ ವಿಚಾರ ಅದಕ್ಕೋಸ್ಕರನೇ ನಾನು ಈ ಸಾರಿ ಮುಖ್ಯಮಂತ್ರಿ ಆದ್ಮೇಲೆ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಸಂವಿಧಾನದ ಪೀಠಿಕೆಯನ್ನು ಓದಿಸ್ತಕ್ಕಂಥ ಕೆಲಸ ಮಾಡ ನಮ್ಮ ಸಮಾಜದಲ್ಲಿ ಅನೇಕ ಜಾತಿಗಳಿದ್ದಾವೆ ಅನೇಕ ಧರ್ಮರು ಯಾವ ಕಾರಣಕ್ಕೂ ಕೂಡ ಜಾತಿ ಮುಂದಿಟ್ಟುಕೊಂಡು ಮಕ್ಕಳಿಗೆ ಜಾತಿಗತೆಯನ್ನು ತುಂಬತಕ್ಕಂಥ ಕೆಲಸವನ್ನ ಮಾಡಯಮಾಡಿ ನಿಮ್ಮ ಮಕ್ಕಳನ್ನ ಯಾಕಂದರೆ ಶಿಕ್ಷಣ ಸಿಕ್ಕದಿದ್ದಲ್ಲ ಶಿಕ್ಷಣ ಸಿಗದು ಜಾತಿ ಹೋಗ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಎಲ್ಲ ಸ್ವತಂತ್ರರಾಗಬೇಕು ಅನ್ನೋ ಕಾರಣಕ್ಕೋಸ್ಕರ ಜಾತಿ ಜಾತ್ಯಾತೀತ ಜಾತ್ಯ ಜಾತಿಯತೆಯಿಂದ ವಿಮೋಚನೆ ಮಾಡಬೇಕು ಇದನ್ನ ಮಕ್ಕಳಲ್ಲಿ ಅದು ಹೆಣ್ಮಕ್ಳಾಗಲಿ ಪುರುಷರಾಗಲಿ ಹೆಣ್ಮಕ್ಳಾಗ್ಲಿ ಆ ಎಲ್ಲ ಮಕ್ಕಳಲ್ಲೂ ಕೂಡ ಈ ಭಾವನೆಯನ್ನ ಉಂಟು ಮಾಡ್ತಕ್ಕಂಥ ಪ್ರಯತ್ನವನ್ನ ಮಾಡಬೇಕು ಇವತ್ತು ಆಮೇಲೆ ವೈಚಾರಿಕತೆಯಿಂದ ಬೆಳೆಸ್ತಕ್ಕಂಥದ್ದು ನಾವು ಅನೇಕ ಜನ ಡಾಕ್ಟರ್ ಓದಿರೋರು ಪಿ ಎಚ್ ಡಿ ಮಾಡಿರ್ತಕ್ಕಂಥವ್ರು ಇಂಜಿನಿಯರ್ ಆಗಿರ್ತಕ್ಕಂಥವ್ರು ವಿಜ್ಞಾನಿಗಳು ಕೂಡ ಮೂಢನಂಬಿಕೆಗಳನ್ನು ನಂಬತಕ್ಕಂತ ಕೆಲಸ ಮಾಡ್ತಾರೆ ಮೌಢ್ಯಗಳನ್ನ ನಂಬತಕ್ಕಂಥ ಕೆಲಸ ಮಾಡ್ತಾರೆ ಶ್ರದ್ಧೆಗಳನ್ನ ನಂಬ ಕೆಲಸ ಮಾಡ್ತಾರೆ ಅದರಿಂದ ದೂರ ಇರ್ತಕ್ಕಂಥ ಮಕ್ಕಳನ್ನ ನೀವು ತಯಾರು ಮಾಡಬೇಕು ಅಂತ ಹೇಳಿ ಅತ್ಯಂತ ಕಳಕಳಿಯಿಂದ ಮನವಿ ಮಾಡಬೇಕು ಮಾಡ್ತೀರಿ ಮುಂದೆ ನೀವು ಕೂಡ ಜಾತ್ಯತೀತವಾಗಿರ್ಬೇಕು ನಿಮ್ಮ ಮಕ್ಕಳನ್ನು ಕೂಡ ಜಾತಿಯ ರೀತಿಯಾಗಿ ಅಲ್ಲ ನಾನು ಹೆಚ್ಚು ಮಾತಾಡಕ್ಕೆ ಹೋಗಲ್ಲ ಇಲ್ಲ ಇಲ್ಲ ನನಗೆ ಕ್ಯಾಬಿನೆಟ್ ಮೀಟಿಂಗ್ ಇದೆ ಹೆಚ್ಚು ಮಾತಾಡಕ್ಕಾಗಲ್ಲ ನಾವು ಅದಕ್ಕೋಸ್ಕರನೇ ಈಗ ಮಹಿಳೆಯರ ಸಬಲೀಕರಣ ಆಗಲೇಬೇಕು ಮಹಿಳೆಯರ ಸಬಲೀಕರಣ ಆಗಬೇಕು ಅದಕ್ಕೋಸ್ಕರ ಎಲ್ಲ ಮಹಿಳೆಯರು ಕಾರ್ಗಡೆರೋರು ಇದ್ದೀರಾ ಮೋಟರ್ ಬೈಕ್ ಹಿಟ್ಕೊಂಡಿರೋರು ಇದ್ದೀರಾ ಮನೆಗೆ ಹೋಗ್ಬೇಕಂದ್ರೆ ನಿಮ್ಮ ಬಂದು ಬೆಳೆದವ್ರ ಮನೆ ಅದರಿಂದ ನಿಮಗೆ ಶಕ್ತಿ ಬರಲಿ ಅದರಿಂದ ನಿಮಗೆ ಉಳಿತಾಯ ಬರಲಿ ಇದು ಸೋಶಿಯಲ್ ಕ್ಯಾಪಿಟಲ್ ಅಂತ ಕರಿತೀವಿ ನಾವು ಸೋಶಿಯಲ್ ಕ್ಯಾಪಿಟಲ್ ಅಂತ ಕರಿತೀವಿ ಅದು ನಿಮ್ಮಲ್ಲಿ ನಿಮ್ಗೆ ಉಳಿತಾಯ ಆಗ್ತದಲ್ಲ ಬೇರೆ ಕಡೆ ಉಪಯೋಗಿಸಿ ಅಂತಕ್ಕಂಥದ್ದು ನಿಮ್ ಮಕ್ಕಳ ಶಿಕ್ಷಣಕ್ಕೆ ಬಟ್ಟೆ ತಗೊಳ್ಲಿಕ್ಕೆ ಇನ್ನೇನಾದ್ರು ಕಾರ್ಯಕ್ರಮ ಆಮೇಲೆ ಗೋಲಕ್ಷ್ಮಿ ಕಾರ್ಯಕ್ರಮ ಇದೆಯಲ್ಲ ನಿಮ್ ಯಾರಿಗೂ ಸಿಗಲ್ವಾ ಜಾಸ್ತಿ ಬಳಸದೇ ಇಲ್ಲ ನೀವು ಜಾಸ್ತಿ ಬಳಸಿಲ್ಲ ಉಪಯೋಗ ಆಗತ್ತೆ ಅನ್ನ ಬಾಕಿ ಕಾರ್ಯಕ್ರಮ ಎಲ್ರಿಗೂ ಕೊಡಕ್ಕಾಗಲ್ಲ ಬಡವರು ಮಾತ್ರ ಕೊಡೋರು ಆರ್ಥಿಕವಾಗಿ ಸಬಲರಾಗಿರೋರು ಅಂತ ಸರ್ಕಾರ ಭಾವಿಸ್ಕೊಂಡಿದೆ ಅದರಿಂದ ಸೆವೆಂತ್ ಪೇ ಕಮಿಷನ್ ಅನ್ನ ಜಾರಿ ಮಾಡಿ ಎಲ್ರಿಗೂ ಸಂಬಳ ಜಾಸ್ತಿ ಮಾಡಿಕೊಂಡಿದ್ದೀವಿ ಆರನೇ ವೇತನ ಆಯೋಗನು ಅದರ ವರದಿನೂ ಕೂಡ ಜಾರಿ ಮಾಡಿದವರು ನಾನೇ ಏಳನೇ ವೇತನ ಆಯೋಗದ ವರದಿಯನ್ನು ಜಾರಿ ಮಾಡಿದವರು ನಮ್ಮ ಸರ್ಕಾರನೇ ಎಷ್ಟು ಬರ್ತದೆ ಆಮೇಲೆ ಅಂತ ಹೇಳಿರೋದು ಅದರಿಂದ ಇವೆಲ್ಲರೂ ಕೂಡ ಆರ್ಥಿಕವಾಗಿ ಸಫಲರಾಗಿ ಸಾಮಾಜಿಕವಾಗಿಯೂ ಕೂಡ ಅದಕ್ಕೆ ಅಂಬೇಡ್ಕರ್ ಅವ್ರು ಏನ್ ಹೇಳ್ತಾರೆ ಸ್ವಾತಂತ್ರ್ಯ ಬಂದದು ಯಶಸ್ವಿ ಆಗ್ಬೇಕಂದ್ರೆ ಎಲ್ಲ ಜನರು ಕೂಡ ವಿಶೇಷವಾಗಿ ಮಹಿಳೆಯರು ಆರ್ಥಿಕವಾಗಿ ಸಾಮಾಜಿಕವಾಗಿ ಸಬಲರಾಗಬೇಕು ಅಪಮಾನತೆಯನ್ನು ನಿವಾರಣೆ ಮಾಡಲಿಕ್ಕೆ

शुभ आ देव